ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ. ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ.
ಓ ಜಗನ್ಮಾತೆ, ನಾನಂಬಿ ನಿಂತೆ, ಕರುಣಿಸಿ ತಾಯಿ ನನ್ನವ್ವ ದೇವಿಯೇ, ಕರುಣಿಸಿ ತಾಯಿ ನನ್ನವ್ವ ದೇವಿ. ಓ ಜಗನ್ಮಾತೆ, ಓ ಜಗನ್ಮಾತೆ, ಕರುಣಿಸಿ ತಾಯಿ ನನ್ನವ್ವ ದೇವಿಯೇ, ಕರುಣಿಸಿ ತಾಯಿ ನನ್ನವ್ವ ದೇವಿ. ಓ ಜಗನ್ಮಾತೆ, ನಾನು
ಓ ಜಗನ್ಮಾತೆ,
ಕೈಮಾವನತೆ ಪರಮ ಸಂತತೆ ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ. ಓ ಜಗನ್ಮಾತೆ ನಿನ್ನ ನಂಬಿಕೆ, ಓ ಜಗನ್ಮಾತೆ ನಿನ್ನ ನಂಬಿಕೆ, ಕರುಣಿಸಿ ತಾಯೇ ನನ್ನವ ದೇವಿಯೇ, ಕರುಣಿಸಿ ತಾಯೇ ನನ್ನವ ದೇವಿ. ಓ ಜಗನ್ಮಾತೆ, ಓ ಜಗನ್ಮಾತೆ, ಓ ಜಗನ್ಮಾತೆ.
ಓ ಪವನ ಸುತ್ತ ಶಕ್ತಿಶಾಲಿ ಮಾರುತೇಶ್ವರನೇ, ಈ ಕಾ ಈ ಕಾರ್ತಿಕ ಮಾಸದ ಕೊನೆ ಶನಿವಾರ ನಿನ್ನಲ್ಲಿ ಒಂದು ಅರಿಕೆ ಮಾಡಿಕೊಳ್ಳುವೆ. ಈ ಧರ್ಮಾಪುರದ ಧರ್ಮವಂತನೆಂದ ಕೀರ್ತಿ ಒಂದು ಕಡೆಯಾದರೆ, ಹೆತ್ತ ತಾಯಿಯನ್ನು ಕಳೆದುಕೊಂಡು ಒತ್ತಾಯದಿಂದ ನಿದ್ರೆಗೈಯುತ್ತಿರುವ ಈ ಕಂದನ ದುಃಖ ಒಂದು ಕಡೆ. ನನ್ನ ಗುರು ನನ್ನ ನಿನ್ನ ಗುರುದೇವ ಗುರುದೇವನ ಸತಿ ಸೀತಾಮಾತೆಯ ರಕ್ಷಣೆಗೆ ಸಮುದ್ರವನ್ನೇ ಹಾರಿ ಲಂಕೆಯನ್ನು ಸುಟ್ಟಂತೆ ನನ್ನ ಸತಿ ಸೀತೆಗಾಗಿ ನೀ ಆ ರಾಕ್ಷಸರನ್ನು ಸುಟ್ಟು ಹಾಕಬಾರದೆ ತಂದೆ, ಸುಟ್ಟು ಹಾಕಬಾರದು. ಅರವತ್ತು ಹಳ್ಳಿಯ ಅಸಹಾಯಕರ ಅನ್ನದಾತನೆಂದು ಕನಸಿನಲ್ಲಿ ನೀನೇ ಹರಿಸಿ ಹೋಗಿರುವಾಗ ಈ ಹಸು ಕಂದನ ತೋಳ್ಬಲಕ್ಕೆ ನೀನೇ ಶಕ್ತಿ ಕೊಟ್ಟು ದುಷ್ಟರ ಮರ್ದನ ಮಾಡಿಸಿ ಈ ದೊರೆ ಸಿಂಹಾಸನಕ್ಕೆ ಅರವತ್ತು ಹಳ್ಳಿಯ ಅರಸ ಇವನೇ ಆಗಲೆಂದು ಹರಸು ತಂದೆ.
ನಮಸ್ಕಾರ ದೊರೆಗಳೇ.
ಓ ಬಾಗನು ಅಂತ ಅದೇನು ಕೈಯಲ್ಲಿ ತಂಬಿಗೆ?
ಸಣ್ಣ ದೊರೆಗಳಿಗೆ ಕುಡಿಯಲು ಹಾಲನ್ನು ತಂದಿದ್ದೇನೆ ತಂದೆ.
ಹಾಲು? ಹೆತ್ತ ತಾಯಿ ಎದೆ ಹಾಲನ್ನು ಮರೆತು ಮಲಗಿದ ಈ ಕಂದನಿಗೆ ಇನ್ನು ಮುಂದೆ ನೀನೇ ರಕ್ಷಕನಪ್ಪ.
ತಂದೆ,
ಹೌದಪ್ಪ ಹೌದು. ಸತಿ ಸಾವಿನ ಚಿಂತೆಯಲ್ಲಿ ಚಿತೆಯಾಗಿ ಹೋಗುತ್ತಿರುವ ಈ ಶರೀರ ಇನ್ನಷ್ಟರ ಮಟ್ಟಿಗೆ ಬದುಕುವುದು ಗೊತ್ತಿಲ್ಲ.
ಇದೇನು ತಂದೆ, ಅರವತ್ತು ಹಳ್ಳಿಯ ಆಶೋತ್ತರ ಕಿರಣವಾದ ನೀವೇ ಹೀಗೆ ಮಾತನಾಡಿದರೆ ಆ ಕಂದನ ಗತಿ ಏನು, ಮುಂದೆ ನಮ್ಮ ಗತಿ ಏನು? ಬೇಡ ತಂದೆ, ಬೇಡ, ಆ ಮಾತನ್ನು ಆಡ್ಬಿಡ ತಂದೆ.
ಆಯ್ತಪ್ಪ, ನಿನ್ನನ್ನು ನನ್ನ ಒಬ್ಬ ಹಿರಿ ಮಗನೆಂದು ನಂಬಿದ್ದೇನೆ. ನನ್ನದೊಂದು ಮಾತು ನಡೆಸಿಕೊಡ್ತೀಯ?
ಇದೇನು ತಂದೆ, ಇದೆಂತ ಮಾತು? ಅಡಿಗಡಿಗೂ ನಿಮ್ಮ ನುಡಿಗಳನ್ನು ಪಾಲಿಸಿ ದೃಢ ನಿರ್ಧಾರದಿ ನಿಮ್ಮ ಎಲ್ಲ ಕೆಲಸವನ್ನ ಮಾಡಿದ ಈ ಗುಣವಂತನನ್ನು ಎರಡು ಎರಡು ಮಾತೆ ತಂದೆ, ಅದೇನಂತ ಹೇಳಿ.
ಆಯ್ತಪ್ಪ, ನನಗಾದರೂ ಅಣ್ಣ ತಮ್ಮ ಅನ್ನೋರು ಯಾರಿದ್ದಾರೆ? ನನ್ನ ಸಾವಿರಾರು ಎಕರೆ ಭೂಮಿಗೆಲ್ಲ ಇವನು ಒಬ್ಬನೇ ಮಗ. ಈ ಮಗನನ್ನು ನಿನ್ನ ಸ್ವಂತ ತಮ್ಮನಂತೆ ಜೋಪಾನ ಮಾಡಿ ಈ ಎಲ್ಲ ಸರ್ವ ಆಸ್ತಿ ಇವನಿಗಾಗಿ ರಕ್ಷಣೆ ಮಾಡ್ತೀಯ?
ಮಾಡ್ತೀನಿ ತಂದೆ, ಮಾಡ್ತೀನಿ. ಇದಕ್ಕೆ ನಿಮ್ಮ ಆಶೀರ್ವಾದವೇ ಸಾಕು.
ಹಾಗಂತ ನಿನಗೆ ಸ್ವತಃ ಹತ್ತು ಎಕರೆ ಭೂಮಿ ಬಕ್ಷಸ್ ಬರೆದಿದ್ದೇನೆ, ತೆಗೆದುಕೋ ಈ ಪತ್ರ.
ಬೇಡ ತಂದೆ, ಬೇಡ.
ಒಳ್ಳೆ ಅನ್ನಬಾರದು, ಇದು ನನ್ನ ಆಜ್ಞೆ. ಹೋಗು, ಬೇಗನೆ ಹೋಗಿ ಚಕಡಿ ಸಿದ್ಧಪಡಿಸು. ಆ ಮಾರುತೇಶ್ವರನ ವಸ್ತ್ರ ಪೂಜೆ ಮುಗಿಸಿಕೊಂಡು ಬರೋಣ.
ಆಯ್ತು ದಣಿಗಳೇ.
ಏ ರಾಮದೂತ ವಾಯು ಶಕ್ತಿ, ನಿನ್ನ ಶಕ್ತಿ ನನ್ನ ಮಗನಲ್ಲಿ ವ್ಯಾಪಕವಾಗಲೆಂದು ಅವನಿಗೆ ಸತ್ಯವಂತನೆಂದು ಹೆಸರಿಟ್ಟಿದ್ದೇನೆ ತಂದೆ. ಅರವತ್ತು ಹಳ್ಳಿಯ ಅರಸನೆಂದು ಬಲು ತುರುಸಿನಿಂದ ನನ್ನ ಹೆಸರನ್ನು ಕೂಗುತ್ತಿರುವಾಗ ಆ ಕೂಗಿನ ಜಯಕಾರದಲ್ಲಿ ಜಯರಾಣಿಯಾಗಿ ತೂಗಿಸಿಕೊಳ್ಳುತ್ತಿರುವ ನನ್ನ ಸತಿ ಸ್ವರ್ಗ ಸೇರಿದಳೆಂದರೆ ನನಗೆ ದುಃಖದ ಸಂಗತಿಯಾಗಿದೆ ತಂದೆ, ದುಃಖದ ಸಂಗತಿಯಾಗಿದೆ. ಇಂದು ಹರಿದ ಈ ಕಣ್ಣೀರಿನ ಕಳೆ ಮುಂದೊಂದು ದಿನ ಇವನಿಂದಲೇ ಮನೆ ತುಂಬಿ ಹಾಡುವ ಸಂಸಾರದ ಕುಡಿ ಸಾಗರವಾಗಲೆಂದು ಅರಸು ತಂದೆ.
ಏನು ಮಾಡ್ತಾ ಇದ್ದಾರೆ ಧರ್ಮಾಪುರದ ದೊರೆಗಳು?
ಓ ವಜ್ರೇಗೌಡ್ರು, ಬನ್ನಿ ಬನ್ನಿ, ಕುಳಿತುಕೊಳ್ಳಿ. ಅದೇನು ಮಾರುತೇಶ್ವರ ದೇವಸ್ಥಾನದಲ್ಲಿ ಭೇಟಿ ಆಗೋಣ ಅಂತ ಹೇಳಿ ನಿಮ್ಮ ಗುಂಪಿನ ಸಮೇತ ಇಲ್ಲಿಗೆ ಬಂದಿದ್ದೀರಲ್ಲ, ಬಹಳ ಸಂತೋಷ. ಬನ್ನಿ ಕುಳಿತುಕೊಳ್ಳಿ.
ಯಾವುದೇ ಒಂದು ಶುಭ ಸಮಾರಂಭಕ್ಕೆ ನಡೆಸಬೇಕಾದ್ರೆ ಅದಕ್ಕೆ ಒಂದು ಮುಹೂರ್ತ ಅಂತ ಇರುತ್ತೆ ಗೊತ್ತಾ? ಬಾ,
ಯಪ್ಪ ಅಲ್ರಿ, ಅದಕ್ಕಂತ ಬಂದೀವ್ರಿ ಇಲ್ಲಿ.
ಪೂಜಾರಪ್ಪನವರ ಅಪ್ಪಣೆ ಮೇರೆಗೆ ಆ ಕಾರ್ಯಕ್ರಮವನ್ನು ಸುಗಮವಾಗಿಗೊಳಿಸಿದರೆ ಆಯ್ತು.
ಸಾಕು ಮಾಡಿ ನಿಮ್ಮ ಬೂಟಾಟಿಕೆಯನ್ನು. ಪ್ರತಿ ವರ್ಷ ನೀವೇ ಅಧ್ಯಕ್ಷರಾಗಿ ಏನ್ರಿ ಕೆಲಸ ಮಾಡ್ತೀರಾ? ಪ್ರವಾಸಿ ತಾಣ ಎಣಿಸಿಕೊಳ್ಳುತ್ತಿದ್ದ ಆ ದೇವಸ್ಥಾನದಲ್ಲೊಂದು ಪ್ರವಾಸಿ ಮಂದಿರವಿಲ್ಲ, ಸಾಂಸ್ಕೃತಿಕ ಹೇಳಕ್ಕೊಂದು ರಂಗ ಮಂದಿರವಿಲ್ಲ. ಹೋದ ವರ್ಷ ಏನ್ ಮಾತು ಕೊಟ್ಟಿದ್ರಿ? ಇಂಜಿನಿಯರಿಂಗ್ ಕಾಲೇಜ್ ತರ್ತೇನೆ ಹೇಳಿ, ಸಾಕಷ್ಟು ಬಸ್ಸಿನ ವ್ಯವಸ್ಥೆ ಮಾಡ್ತೇನೆ ಹೇಳಿ ಸುಳ್ಳಾದ ನೀವು ಇನ್ನ ಮುಂದೆ ಹೇಗೆ ಈ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿತೀರಾ?
ಅಧ್ಯಕ್ಷ ಸ್ಥಾನದ ಅಹಂಕಾರಿ ನಾನಲ್ಲ ಗೌಡ್ರೆ. ಜನ ಬಯಸಿದರೆ ಈ ಕೆಲಸಕ್ಕೆ ಸರ್ಕಾರದ ಅನುದಾನ ಬೇಕಾಗಿಲ್ಲ. ಇದನ್ನೆಲ್ಲ ನಾನೇ ನೋಡ್ಕೊಳ್ತೀನಿ. ಈಗಲೇ ಕಟ್ಟಡದ ಭೂಮಿ ಪೂಜೆ ಇಟ್ಟು ಬಿಡಿ, ನಾನೇ ನಾಳಿಗೆ ತೆಗಿತೀನಿ.
ಇಷ್ಟೆಲ್ಲ ನಿಮಗೆ ದುಡ್ಡಿನ ಅಹಂಕಾರವಿದ್ದಲೇ ಭಾಗದ ಜನತೆ ದೊಡ್ಡರಾಗಿ ನಿನ್ನ ಕಾಲ್ ಕೆಳಗೆ ಬಿದ್ದಿದ್ದಾರೆ. ನೀವು ಮಾಡುತ್ತಿರುವ ಅನ್ಯಾಯ ಜನಕ್ಕಿನ್ನೂ ತಿಳಿದಿಲ್ಲ.
ವಜ್ರೇಗೌಡ, ಮರ್ಯಾದೆಯಿಂದ ಅಧ್ಯಕ್ಷ ಸ್ಥಾನದ ರಾಜೀನಾಮೆ ಒಂದೇ ಕೇಳು. ಅದನ್ನು ನೀಡುವುದರ ನೆಪದಲ್ಲಿ ಇವನೊಬ್ಬ ಅನ್ಯಾಯದ ವ್ಯಕ್ತಿ ಎಂದು ಬಗಳಿದರೆ ತಂದೆ ಮಾರುತೇಶ್ವರನ ಉಗ್ರ ಹೊರಡವೆ ಉರಿದೆದ್ದು ನಿನ್ನ ಕಂಡು ಕಂಡಲ್ಲಿ ಕಚ್ಚಿ ಹರಿದಿತ್ತು. ಎಚ್ಚರ.
ಎಚ್ಚರ.
ವಜ್ರೇಗೌಡನೆಂಬ ನಾಲ್ಕಕ್ಷರದ ನಾಗರಪ್ಪನಿ ಯಾವತ್ತೂ ಹೆಡೆಯೆತ್ತಿ ಬೋರ್ಗರೆದು ನಿಂತಿರುವಾಗ ನಿನ್ನ ಯಾವ ಮೃಗಾರವೂ ಉರಿಯಲಾರದು. ಮರ್ಯಾದೆಯಿಂದ ನಿನ್ನ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಡದಿದ್ದರೆ ಈ ಬೆಂಕಿ ಬಿಚ್ಚುಗತ್ತಿ ನೆತ್ತಿ ಮೇಲೆ ಹಾರಾಡೋದು ಎಚ್ಚರ.
ಲೇ ವಜ್ರೇಗೌಡ, ಅಧ್ಯಕ್ಷ ಪದವಿ ಎಂಬುದು ಹಣ ಬಿಸಾಕಿದ ಕ್ಷಣ ಖರೀದಿ ಮಾಡುವ ದನಕರುವಲ್ಲ. ಅದಕ್ಕೆ ಈ ನಗರದ ಜನತೆ ಒಪ್ಪಿಗೆ ಬೇಕು. ಇಪ್ಪತ್ತು ಜನ ಕಮಿಟಿ ಸದಸ್ಯರಿಂದ ಆಯ್ಕೆ ಆಗಬೇಕು. ಅದನ್ನೆಲ್ಲ ಪಡೆಯುವ ಪ್ರಬಲತೆ ನಿನ್ನಲ್ಲಿದ್ದರೆ ಹಿಂದೆ ಕೈ ಬಿಡುವೆ ಈ ಸ್ಥಾನವನ್ನು.
ಅದೆಲ್ಲ ಜನತೆ ಬುದ್ಧಿಗೆ ಮಂಕು ಬೂದಿ ಎರಚಿದ ಮಾರೀಚಿಕ ನೀನು.
ಮುಚ್ಚಿದ ಬಾಯಿನ ಕಚ್ಚ ಕೈ ಬಾಯಿಯನ್ನು ಸನ್ನಿಚ್ಛೆಯಲ್ಲಿ ಇರಿಸಿಕೊಂಡು ಸಮಾಜದ ಸೇವೆಗೆ ಬದ್ಧನಾಗಿ ನಿಂತಿರುವ ಈ ಧರ್ಮವಂತನಿಗೆ ಅವಾಚ್ಯ ಶಬ್ದವನ್ನು ಉಚ್ಚರಿಸಿದರೆ ನನ್ನ ಮಚ್ಚೆಯಿಂದಲೇ ನಿನ್ನ ಬುದ್ಧಿಗೆ ಎಚ್ಚರ ಮಾಡೇನು ಹುಷಾರ್.
ಬೆಂಕಿ ಗೌಡ್ರೆ, ಈ ಪರಾಕ್ರಮಿ ವಜ್ರೇಗೌಡನಿಗೆ ಅಕ್ರಮವಾಗಿ ಮಾತಾಡಿ ಇವನ ಹೆಡೆಗೆ ಮುಡಿಸಲಿಲ್ಲ ಮಲ್ಲಿಗೆನು.
ನಿಮ್ಮ ಆಜ್ಞೆ ಆದರೆ ಈಗಲೇ ತೋರಿಸುವೆ ಈ ಕರಿಕತ್ತಿಯಿಂದ ಇವನಿಗೆ ಸವಿರುಚಿಯನ್ನು.
ಲೇ ಬೆಂಕಿ,
ಮುಂದೆ ಬೆಂಕಿ ಎಂದು ಉಚ್ಚರಿಸಬೇಡ. ಈ ಉಚ್ಚಲದ ಕೆಚ್ಚದ ವೀರನಿಗೆ ಈ ಮೂರಂಕಿ ಮುಗಿದರೊಳಗಾಗಿ ಈ ನನ್ನ ಗೌಡನಿಗೆ ನಿನ್ನ ಮಲ್ಲಿಗರ ಹಾಕಿ ನಿನ್ನ ಪದವಿ ತ್ಯಜಿಸಿದರೆ ಸರಿ, ಇಲ್ಲವಾದರೆ ಈ ಬಲ್ಲವನಾಗಿ ನಾಡಾಳಿದ ನಿನ್ನನ್ನು ಈ ಕರಿಕತ್ತಿಯಿಂದ ಮಾತನಾಡಿಸಿ ಈ ನನ್ನ ಗೌಡನಿಗೆ ನಿನ್ನ ಬಿಸಿ ರಕ್ತದಿಂದ ನನ್ನ ಗೌಡನ ಬೆವರಿನ ಕೊಳೆ ತಳುವೆ. ಎಚ್ಚರಿಕೆ!
ಲೇ ಕಸುಡ ನನ್ನ ಮಗನೇ, ಈಗಲೇ ನನ್ನ ಆಜ್ಞೆ ಆದರೆ ಎಚ್ಚರಿಯ ಸಾವಿರಾರು ವೀರರು ಬಂದು ನಿನ್ನನ್ನು ಕಚ್ಚಿ ನಿನ್ನ ರಕ್ತವನ್ನೇ ಚೀಪುತ್ತಾರೆ. ಎಚ್ಚರ!
ಛೇ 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 ಛೇ, ಅವಸರ ಪಟ್ಟ ಅಪಘಾತ ಗೀರಾಬೇಡ್ರಿ ದನಿಯ. ಸುಮ್ಮನೆ ನಮ್ ಗೌಡ್ರ ಹೇಳ್ದಂಗ ಕೇಳಿ ನಿಮ್ಮ ಅಧಿಕಾರದ ಆಸೆ ಬಿಟ್ಟ ಪ್ರಾಣ ರಕ್ಷಿಸ್ಕೊಳ್ಳಿ.
ಪ್ರಾಣಕ್ಕೆ ಹೆದರಿ ಈ ನಗರದ ಮಾನ ಕಳೆಯುವಂತ ಮಾನಗೇಡಿ ಅಲ್ಲ ಈ ಧರ್ಮವಂತ. ಅಧಿಕಾರ ಎಂಬುದೊಂದು ಆರಕ್ಷಕರ ಕೆಲಸ.
ಧರ್ಮ, ನನ್ನ ಮೊದಲನೇ ಅಂಕಿಗೆ ಬಿಟ್ಟು ಕೊಡು ನಿನ್ನ ಅಧಿಕಾರ.
ಅದನ್ನು ಈ ಕಮಿಟಿ ಜನ ಹೇಳಲಿ.
ನನ್ನ ಎರಡನೇ ಅಂಕಿಗೆ ಕೊಡಲಾರೆಯ ರಾಜನಾಮೆ.
ನಿಮ್ಮ ಬಲಾತ್ಕಾರಕ್ಕೆ ಮಣಿದು ಈ ನಗರದ ಈ ದೇವಸ್ಥಾನದ ಜನ್ಮ ಹಾಳು ಮಾಡಲಾರೆ.
ನನ್ನ ಮೂರನೇ ಅಂಕಿಗೆ ಬಿಡಲಾರೆಯ?
ನನ್ನ ಪ್ರಾಣ ಹೋದರೂ ಈ ನಗರದ ಜನತೆ ಬಿಡಲು ಸಾಧ್ಯವಿಲ್ಲ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಎಂದು ಹೇಳುವ ಗದರು ಹೇಳು ಸಾವುಕಾರ. ಕಾಡು ಈ ಬೆಂಕಿ. ಗೌಡ್ರಿ, ಮುಂದಿನ ಕೆಲಸ.
ತಿಪ್ಪ,
ಯಪ್ಪ,
ಇವನ್ನೆಲ್ಲ ಸರ್ವ ಆಸ್ತಿ ಸರ್ವೆ ನಂಬರ್ ಬರೆದು ಖರೀದಿ ಬಾಂಡ್ಗೆ ಸಹಿ ಮಾಡಿಸ್ಕೊಂಡು ಬಿಡು.
ಅವಾಗಲೇ ಸಾವಿರ ರೂಪಾಯಿ ಬಾಂಡ್ ತಗೊಂಡ್ರಿ. ಇವನ್ನೆಲ್ಲ ಆಸ್ತಿ ವಜ್ರಗೌಡ್ರಿಗೆ ಧಕ್ಕೆ ಕರ್ದಿ ಬರ್ದನಂತ ಬರ್ದ ಬಿಟ್ಟಿನ್ರಿ. ಸಹಿ ಒಂದ ಬಾಕಿ ಉಳ್ದೈತಿ.
ಬೇಗ ಅದನ್ನು ಈಗಲೇ ಮಾಡಿಸಿಬಿಡು.
ಲೇ ಗೌಡ, ಇದನ್ನೆಲ್ಲ ನೀ ಮಾಡುತ್ತಿರೋದು ಮೋಸತನ.
ಮೋಸತನ ಮೋಸತನ ಅನ್ನೋದು ನನ್ನ ಹುಟ್ಟುಗುಣ. ಲೇ ಬೆಂಕಿ, ಸಾಯಲು ಒದ್ದಾಡುತ್ತಿದ್ದ ಇವನ ಎಲ್ಲ ಬಾಂಡ್ಗೆ ಸಹಿ ಒತ್ತಿಸು.
ತಾಯಿಲ್ ಬಾಂಡ್.
ಬೇಡ ಬೆಂಕಿ ಬೇಡ, ನಿನಗೆ ಕೈ ಮುಗಿತೀನಿ.
ಗೌಡ್ರಿ, ಇದ್ರಾಗ ಇಂಕುನು ಮುಗೀತು, ಅಂಕಿನೂ ಮುಗೀತು. ಇನ್ಮೇಲೆ ಈ ವಜ್ರಗೌಡನೇ ಸಾಮ್ರಾಟ.
ಹಾಗಾದರೆ ಇವನು ಸ್ವರ್ಗದ ಸೇವೆಗೆ ಅಧಿಪತಿಯಾಗಲಿ.
ಅಯ್ಯೋ ಅಮ್ಮ ಮಾರುತಿ.
ಬೆಂಕಿ,
ಗೌಡ್ರಿ,
ಎಳೆದುಗಿಲೆ ಕೋಣಾನ. ಬೆಂಕಿ, ಇಂದಿನಿಂದ ಈ ನಗರಕ್ಕೆಲ್ಲ ನಾನೇ ನಾಯಕ.
ಗೌಡ್ರಿ,
ಈ ಅರವತ್ತು ಹಳ್ಳಿಗೆಲ್ಲ ಅರಸ ನಾನೇ. ಬೆಂಕಿ, ಇದಾವ ಕೂಸಿನ ಧ್ವನಿ? ಬೆಂಕಿ.
ಯಾವ ಪಾಪಿ? ಇದುವೇ ಆ ಧರ್ಮವಂತನ ವಂಶದ ಕುಡಿ. ಇದನ್ನು ಈಗಲೇ ಚಿವಿಟಿ ಹಾಕಬೇಕು. ಇಲ್ಲವಾದರೆ ಮುಂದೊಂದು ದಿನ ನಮ್ಮೆಲ್ಲರ ಹೆಣದ ಮೇಲೆ ಇದರಂತೆ ಧರ್ಮದ ಬಾವುಟ ಹಾರದು ಖಂಡಿತ. ಹೌದು ಹೌದು, ಈ ಕುಡಿಯೊಂದನ್ನು ಕಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಇರದಿದ್ದರೆ ನಾನು ಎಂದೂ ಆಗಲೇ ಅರವತ್ತು ಹಳ್ಳಿಗೆ ಅರಸ. ಧರ್ಮ ಇಂದಿಗೆ ಮುಗಿಯಿತು ಮಗನೇ ನಿನ್ನ ವಂಶದ ದರ್ಪ ಸಾಮ್ರಾಜ್ಯ.
ಸಾಕ್ ಬಿಡ್ರಿ ಗೌಡ್ರ, ಸತ್ ಜನಕ್ಕೆ ಎಷ್ಟ್ ಗುಂಡ್ ಹಾಕ್ತೀರಿ? ಅಪ್ಪ ಮಗನ ಪ್ರಾಣ ಅವಾಗಲೇ ಸ್ವರ್ಗ ಸೇರೈತ್ರಿ. ನಡ್ರಿ, ಎಲ್ಲ ಕಾಗದ ನೋಂದ್ ಮಾಡ್ಸೋಣ್ರಿ.
ಏನಿದಿಲ್ಲ ನಮ್ಮ ಧನಿಕರ ಮೈ ಮೇಲೆ ರಕ್ತ. ಯಾವ ಪಾಪಿಯ ಕೈಯಲ್ಲಿ ಸಾವಿಗೀಡಾದೆಯೋ ತಂದೆ? ಹೀಗಯ್ಯ ನಾನೇನು ಮಾಡಲಿ? ಯಾವ ಕ್ಷಣದಲ್ಲಿ ನನ್ನನ್ನು ಹೊರಗೆ ಕಳಿಸಿದೀಯೋ? ಅಯ್ಯೋ, ಈಗ ನಾನೇನು ಮಾಡಲಿ? ತಾಯಿಯನ್ನ ಕಳೆದುಕೊಂಡ ಕೂಸು ಈಗ ತಂದೆಯನ್ನು ಕಳೆದುಕೊಂಡು ತಬ್ಬಲಿಯಾಗಿ. ಹನುಮ ಶಕ್ತಿಯ ಕೂಸಿಗೆ ಕಾಲಿಗೆ ಕುಂಟೇಟೆ. ಅಯ್ಯೋ ಕಂದ, ಈ ನಗರದ ನಾಯಕನ ಹೊಟ್ಟೆಯಲ್ಲಿ ಹುಟ್ಟಿದಿ ನೀನಪ್ಪ, ಅರವತ್ತು ಹಳ್ಳಿಯ ಅರಸನಾಗುತ್ತೀಯಾ ಎಂದು. ಅಯ್ಯೋ, ಆ ಆ ವಿಧಿಯು ನಿನಗೆ ಈ ಶಿಕ್ಷೆ ಕೊಟ್ಟಿದ್ದೆ. ಹನುಮ ಹನುಮ, ಈ ಎಲ್ಲವನ್ನ ಎಲ್ಲ ಕೃತಿಯನ್ನು ನೋಡಿಕೊಂಡು ಕಣ್ಣು ಮುಚ್ಚಿಕೊಂಡು ಸುಮ್ಮನೆ ಕುಳಿತಿರುವೆಯಲ್ಲಪ್ಪ, ಸುಮ್ಮನೆ ಕುಳಿತಿರುವೆ. ಬೇಗನೆ ನಿನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಗುಣಮುಖನಾಗಿ ಮಾಡುತ್ತೇನೆ. ಇದು ವಜ್ರೇಗೌಡನ ಚಲ್ಲೆ ಇಲ್ಲಿ ಯಾಕೆ ಬಿದ್ದಿದೆ?
ಈ ಕೆಲಸನ ಅವನೇ ಮಾಡಿರ್ಬೇಕು. ಇರಲಿ, ಸಮಯ ಸಾಧಿಸಿ ಈ ಕೆಲಸವನ್ನು ನಾನು ಮಾಡ ಮಾಡದೆ ಹೋದ್ರೆ ನನ್ನ ನನ್ನ ಹೆಸರು ಗುಣವಂತನೇ ಅಲ್ಲ. ಬರ್ತೀನಿ.